ಸ್ಪಷ್ಟವಾಗಿ ಹೇಳಿದ್ದೇನೆ ಆ ವಿಷಯದಲ್ಲಿ. ನೋಡಿ, ದೇಶದ್ರೋಹಿ ಒಂದು ವಿಚಾರಗಳಲ್ಲಿ ಯಾರ್ಯಾದ್ರೂ ಕೂಡ ಈ ಥರದ ಒಂದು ಸ್ಲೋಗನ್ಸ್ ಹಾಕಿದ್ದಾರೆ. ಅವ್ರ ವಿಷಯದಲ್ಲಿ ನಾನು ಅವತ್ತೇ ಸ್ಟೇಟ್ಮೆಂಟ್ ಮಾಡಿದ್ದೆ. ನಾನು ಎಲ್ಲ ಮಾಧ್ಯಮಗಳಲ್ಲಿ ಬಂದಿದೆ. ಕಂಪಲ್ಸರಿ ಅದನ್ನು ಸಂಪೂರ್ಣವಾಗಿ ಅವ್ರನ್ನ ತನಿಖೆ ಮಾಡೋದಂದ್ರೆ ಬಂಧಿಸೋದಲ್ಲ, ತನಿಖೆ ಅಂತಂದರೆ ಅದರ ಹಿನ್ನೆಲೆ ಏನು, ಉದ್ದೇಶ ಏನು, ಒಂದು ವೇಳೆ ಅದರಲ್ಲಿ ನಿಜವಾಗ್ಲೂ ಕೂಡ ಯಾರಾದರೂ ಕೂಡ ಈ ಏನು ನಮ್ಮ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವಂಥ ವ್ಯಕ್ತಿಗಳೇ ಅವ್ರೇನಾದರೂ ಆಗಿದ್ರೆ ಇದನ್ನು ಕೂಡ, ಯಾಕಂದರೆ ಬಂಧಿಸೋದು ಇಂಪಾರ್ಟೆಂಟ್ ಅಲ್ಲ, ಅವ್ರು ಯಾರು ಕೂಗಾಡಿದ್ದಾರೆ ಅವರು ಹಿನ್ನೆಲೆ ಮತ್ತು ತನಿಖೆ ಮಾಡಿ ಯಾವ ಉದ್ದೇಶದಲ್ಲಿ ಅವರು ಅದನ್ನು ಕೂಗಿದ್ದಾರೆ ಆ ಸ್ಲೋಗನ್ಸ್ ಎಲ್ಲ ಕೂಡ. ಸೊ ಹಾಗಾಗಿ ಅದನ್ನು ತನಿಖೆ ಮಾಡಿ ಬಂಧಿಸಿ ಮತ್ತು ಆ ಬಂಧಿಸಿರೋ ವ್ಯಕ್ತಿಗಳ ಹಿನ್ನೆಲೆಯನ್ನು ಕೂಡ ಸಂಪೂರ್ಣವಾಗಿ ಮಾಧ್ಯಮಗಳ ಮೂಲಕ ಜನರಿಗೆ ಬಿಡುಗಡೆ ಮಾಡಿದರೆ ಅವಾಗ ಎಲ್ಲರಿಗೂ ಒಂದು ಭಯ ಅನ್ನೋದು ಬರುತ್ತೆ. ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕನ್ನೋದು ಜನರ ಮೂಡ್ ಆಗಿದೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಿರುವಂಥದ್ದು. ಜೊತೆಗೆ ನೀವು ಇವಾಗೇನು ಪ್ರಶ್ನೆ ಕೇಳ್ತಾ ಇದ್ರೆ ಇದಕ್ಕೆ ಆಲ್ರೆಡಿ ನಾನು ಆತ್ಮಸಾಕ್ಷಿಗೆ ಮತ ಚಲಾಯಿಸಿದ್ದೀನಿ ಅಂತ ಹೇಳಿದ್ದೀನಿ.
ಅಲ್ಲ,
ಇದು ವಿಧಾನಸಭೆ
ಲೋಕಸಭಾ ಚುನಾವಣೆ MP.
ಆತ್ಮಸಾಕ್ಷಿಗೆ ಬಂದಿಲ್ಲ. ರೆಡ್ಡಿ ಅವರು ಕಾಂಗ್ರೆಸ್ಗೆ ಇರ್ತಾರೋ ಬಿಜೆಪಿಗೆ ಇರ್ತಾರೋ?
ರೋಮರ್ಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ನನ್ನ ಆತ್ಮಸಾಕ್ಷಿಗೆ ಮತ ಚಲಾಯಿಸಿದ್ದೀನಿ ಅಂತ ಹೇಳಿದ್ದೇನೆ. ಅಲ್ಲಿಗೆ ಅದು janardhan reddy janardhan reddy ಆತ್ಮಕ್ಕೆ
ಅಂದ್ರೆ 5
ಅಲ್ಲ, ನೀವು ಮುಚ್ಚಿರಲ್ಲ ಸರ್.
ತಲೆಯಾಗುತ್ತೆ.
ವರ್ಷಗಳ ಕಾಲ ನಮ್ಮ ಕ್ಷೇತ್ರಕ್ಕೆ ಅನುದಾನ ಹರಿದು ಬರ್ಲಿ ಅಂತ.
ಹಾಗಂತಲ್ಲ ಅನುದಾನ ನಾನು ನಿಮಗೆ ಅನಿಷ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಚೀಫ್ ಮಿನಿಸ್ಟ್ರಲ್ಲಿ ಅಂಜನಾದ್ರಿ ಬಗ್ಗೆ ಹೋಗಿ ನಾನು ಅವರಲ್ಲಿ ಕೇಳಿರುವಂಥದ್ದು ರಾಜ್ಯಸಭಾ ಚುನಾವಣೆಗೆ ಸಂಬಂಧ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ರಾಜ್ಯಸಭಾ ಚುನಾವಣೆ ಕೂಡ ತಲೆಯಲ್ಲಿ ಇಲ್ಲ. ಆ ಸಮಯದಲ್ಲಿ ನಾನು ಶಾಸಕ ಆದ ತಕ್ಷಣ ಹೋಗಿ 500 ಕೋಟಿ ಪ್ರಪೋಸಲ್ ನಾನು ಅವ್ರಿಗೆ ಕೊಟ್ಟೆ. ಅದರಲ್ಲಿ ಅವರು ಜನಾರ್ದನ್ ನಾನು 100 ಕೋಟಿ ಎವ್ರಿ ಇಯರ್ ನಾನು ಬಿಡುಗಡೆ ಮಾಡ್ತಾ ಹೋಗ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಇವಾಗ ಇದು ಈ 100 ಕೋಟಿಗೆ ನಿಲ್ತಾ ಇಲ್ಲ. ಇವಾಗ ನಾನು ಈ 100 ಕೋಟಿ ಬಳಸಿದ ತಕ್ಷಣ ಬರೋ ವರ್ಷ ಮತ್ತೆ 100 ಕೋಟಿ, 5 ವರ್ಷಕ್ಕೆ 500 ಕೋಟಿ ಅಮೌಂಟು ಕೊಡ್ತೀವಿ ಅಂತ ಅವ್ರು ಹೇಳಿರುವಂಥದ್ದು. ಸೊ ಹಾಗಾಗಿ ಅವರು ಈ ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟು ಇನ್ನೊಂದಕ್ಕೆ ನನಗೆ ಡೆವಲಪ್ಮೆಂಟ್ ಕೊಡಬೇಕಂತಲ್ಲ. ಗಂಗಾವತಿ ನಗರ ಇದಕ್ಕೆ ಸಂಬಂಧಪಟ್ಟು 500 ಕೋಟಿ ಅಮೌಂಟಲ್ಲಿ ಮುನ್ಸಿಪಲ್ ಕಮಿಷನರ್ DC ಮೂಲಕ ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಿಗೆ ಪ್ರಪೋಸಲ್ ಹೋಗಿ ಇವಾಗ ಅದು ಡೆಲ್ಲಿ ಕಳಿಸ್ತಾ ಇದ್ದಾರೆ. ನಿನ್ನೆ ರೀಚ್ ಆಯಿತು. ಮತ್ತು ಪ್ರವಾಸೋದ್ಯಮ ಇಲಾಖೆಯಿಂದ 1350 ಕೋಟಿ ಅಮೌಂಟ್ಗೆ ಪ್ರಪೋಸಲ್ಸ್ ರೆಡಿ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ಪ್ರವಾಸೋದ್ಯಮ ಮಂತ್ರಿಗಳ ಮೂಲಕ ಕೇಂದ್ರಕ್ಕೆ ಮತ್ತೆ ಅದು ಹೋಗ್ತಾ ಇದೆ ಪ್ರಪೋಸಲ್. ಸೊ ಅದು ಒಂದು ಕಡೆ ಆಗ್ತಾ ಇದೆ. ರಾಜ್ಯ ಸರ್ಕಾರದ ಕಡೆಯಿಂದ ಕೂಡ ಈಗಾಗಲೇ ಇವಾಗ ಗಂಗಾವತಿ ನಗರಕ್ಕೆ ಇವಾಗ ನಗರೋತ್ಥಾನದ್ದು 41 ಕೋಟಿ ಅಮೌಂಟ್ ಇತ್ತು. ಅದೆಲ್ಲ ಕೋರ್ಟ್ಗೆ ಹೋಗಿ ಕಾಂಟ್ರಾಕ್ಟರ್ಸ್ ಸ್ಟೇ ಆಗಿತ್ತು. ನಾನು ಕಾಂಟ್ರಾಕ್ಟರ್ಸ್ನೆಲ್ಲ ಕರೆದು ರಿಕ್ವೆಸ್ಟ್ ಮಾಡಿ, ಅಭಿವೃದ್ಧಿ ಕೆಲಸಗಳನ್ನ ನಿಲ್ಲಿಸೋ ಪ್ರಯತ್ನ ಮಾಡ್ಲಿಕ್ಕೆ ಹೋಗಬೇಡಿ, ಇನ್ನು ಮುಂದೆ ನಿಮಗೆ ಅನ್ಯಾಯ ಆಗಿಲ್ದಂಗೆ ನಾನು ನೋಡ್ಕೊತೀನಿ ಅಂತೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿದ ತಕ್ಷಣ ಎಲ್ಲರೂ ಹೋಗಿ ಸ್ಟೇನ ವಿತ್ಡ್ರಾ ಮಾಡ್ಕೊಂಡಿದ್ದಾರೆ. ಸ್ಟೇ ವಿತ್ಡ್ರಾ ಮಾಡ್ಕೊಂಡ್ಬಿಟ್ಟು ಇವಾಗ 41 ಕೋಟಿ ಕೆಲಸ ಸಿಟಿಯಲ್ಲಿ ಇವಾಗ ಪ್ರಾರಂಭ ಆಗುತ್ತೆ. ಅಬ್ರಹಾಂ ಲಿಂಕನ್ ಅಮೆರಿಕ ಪ್ರೆಸಿಡೆಂಟ್ ಆಗಿರೋ ಟೈಮಲ್ಲಿ ಅವ್ರ ವಿರುದ್ಧ ಅಪೋಸಿಷನ್ ಅವರು ಏನು ಮಾಡ್ತಾ ಇದ್ರು ಅಂದರೆ, ನೀನು ನಿನ್ನೆ ಒಂದು ಮಾತಾಡ್ತಿ, ಇವತ್ತೊಂದು ಮಾತಾಡ್ತಿ, ಬದಲಾಗ್ತಾ ಹೋಗ್ತಾ ಇರ್ತಿ, ನೀನು ಹೆಂಗೆ ನಂಬೇಕು ನಾವು ಅನ್ನೋ ರೀತಿಯಲ್ಲಿ ಗಲಾಟೆ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳೋದೇನಂತಂದ್ರೆ ಒಂದೇ ಉತ್ತರ, ಪರಿಸ್ಥಿತಿಗಳಿಗೆ ಕಾಲಕ್ಕೆ ತಕ್ಕಂಗೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಯೋಚನೆಗಳು ನಾವು ಬದಲಾಯಿಸ್ಕೊಳ್ಳೋದ್ರಿಂದ ಜನಗಳಿಗೋಸ್ಕರ ತಪ್ಪಿಲ್ಲ ಅಂತ ಹೇಳಿ ಅಷ್ಟೇ.
ಫ್ಲೆಕ್ಸಿಬಲ್.
ಸರ್, ಈ ನಗರದ್ದು ರಾಣಾ ಪ್ರತಾಪ್ ಸರ್ಕಲ್ದು ಇದು ಶುರು ಮಾಡಿದ್ವಿ ವೆಲ್ಡಿಂಗ್, ಮತ್ತೆ ಇಲ್ಲಿಂದ
ಇಲ್ಲಿ ಆನೆಗುಂದಿ ಉತ್ಸವದ ಬಗ್ಗೆ ನಾವು ಗಂಗಾವತಿಯವರೆಲ್ಲ ಮಾತಾಡೋದು ಅಷ್ಟೇ.
ಹಂಗಲ್ಲ ಸರ್, ಜನ ನಿರೀಕ್ಷೆ ಮಾಡ್ತಿರ್ತಾರೆ ಸರ್, ತಮ್ಮದ ಒಂದು ಸ್ಟೇಟ್ಮೆಂಟ್ ಜನ
ಸರ್, ಬೆಂಗಳೂರಲ್ಲಿ.
ಸೊ ನಾನು ಆ್ಯಕ್ಚುಲಿ ನೋಡಿ, ಆ ವಿಷಯದಲ್ಲಿ ನಾನು ಕರೆಕ್ಟಾಗಿ ಹೇಳ್ಬೇಕಂತಂದರೆ ಸಂಪೂರ್ಣವಾಗಿ ನಾನು ಅದನ್ನು ವರದಿ ನಾವು ನೋಡಿ ಸತ್ಯಾಸತ್ಯದ ಬಗ್ಗೆ ಕರೆಕ್ಟಾಗಿ ನಾನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಮಾತಾಡೋದು ಸೂಕ್ತ ಅಂತ ನನಗನ್ಸುತ್ತೆ.
ನಿರೀಕ್ಷೆ ಮಾಡ್ತಾರೆ. ಅಲ್ಲ ಸರ್, ಈಗ ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ.
ಸುಮ್ಮನೆ ಅಲ್ಲ, ಕೆಲವೊಬ್ರು ಏನಂದ್ರೆ ರಾಜಕೀಯವಾಗಿ ನೋಡುವ ಅದನ್ನ ಸಪೋರ್ಟ್ ಮಾಡೋರು ಇರ್ತಾರೆ, ವಿರೋಧ ಮಾಡೋರು ಇರ್ತಾರೆ.
ಈಗ ನೀವು
ಬಟ್ ನಾನು ಕಂಪ್ಲೀಟ್ ಸ್ಟಡಿ ಮಾಡಿದ್ರೆ ನನ್ನ ಮನಸ್ಸಾಕ್ಷಿಗೆ ಕರೆಕ್ಟಾಗಿ ಅದು ಏನಂತ
ಸ್ವತಃ ಕಾಂಗ್ರೆಸ್ ಪಕ್ಷದವರೇ ವಿರೋಧ ಮಾಡ್ತಾರೆ.
ಸೊ ಕಾಂಗ್ರೆಸ್ ಪಕ್ಷದವರು ಮತ್ತು ಮೇಜರ್ ಶಿವಶಂಕರ.
ಅರ್ಥ ಆಗಿರುತ್ತೆ. ಕೆಲವೊಬ್ರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗಿರುತ್ತೆ. ನಾನು ಆ ವಿಷಯದಲ್ಲಿ ಹೋಗ್ಬಿಟ್ರೆ ಅದೆಲ್ಲ ಮತ್ತೆ ಕಾಂಟ್ರವರ್ಸಿ ಆಗುತ್ತೆ. ಸೊ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ನಾನು ಸ್ಟಡಿ ಮಾಡಿ ನನ್ನ ಮನಸ್ಸಿಗೆ ಅದು ಇಷ್ಟ ಆದರೆ ಅಥವಾ ಏನ ನನ್ನ ಮನಸ್ಸಿಗೆ ಕಷ್ಟನೇ ಇಷ್ಟ ಅನ್ನೋದನ್ನ ಡೀಟೇಲ್ಡಾಗಿ ಓದಿದ ಮೇಲೇ ನಾನು
ಪರಿಪೂರ್ಣ ಮಾಹಿತಿ ತಗೊಂಡು ಮಾತಾಡ.
ಅಲ್ಲ ಸರ್, ಕಳೆದ 6
ಪರಿಪೂರ್ಣ ಮಾಹಿತಿ ಇಟ್ಕೊಂಡೇ ಮಾತಾಡೋದು.
ಸರ್,
ಇದು ತಮ್ಮ ಕೈಯಲ್ಲಿ ಇದೆಯಾ ಕಾಪಿ?
ಇಲ್ಲ.
ಯಾರ ಕೈಲಿ?
ಯಾರ ಕೈಯಲ್ಲಿ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ನಾವು ಮಾತಾಡೋದು correct.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.